Rashtra Kranti ನ್ಯೂಸ್ಗೆ ಸ್ವಾಗತ. ಬೆಳವಣಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ದಿನಾಚರಣೆ. ಸಂವಿಧಾನ ದಿನಾಚರಣೆಯ ಅಂಗವಾಗಿ ಬೆಳವಣಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಶಿಲ್ಪಾ ಕವಲೂರು ಮಾತನಾಡಿ, ಸಂವಿಧಾನ ಪ್ರತಿ ಓದುವ ಮೂಲಕ ನಮ್ಮ ಸಂವಿಧಾನ ಎಷ್ಟು ಪವಿತ್ರ ಹಾಗೂ ಅದರಿಂದ ನಾವು ಹಕ್ಕುಗಳನ್ನು ಯಾವ ರೀತಿ ಪಡೆದುಕೊಳ್ತಾ ಇದ್ದೇವೆ ಎನ್ನುವುದನ್ನು ಅಲ್ಲಿರುವ ಪಂಚಾಯಿತಿ ಸದಸ್ಯರಿಗೆ ಮತ್ತು ಸರ್ವಜನಿಕರಿಗೆ ತಿಳಿಪಡಿಸಿ ಸಂವಿಧಾನದ ಬಗ್ಗೆ ಮಾತನಾಡಿದರು.
ಒಂದು ಸಂಕ್ಷಿಪ್ತವಾದಂತ ಒಂದು ನುಡಿಗಳನ್ನ ನುಡಿತೀನಿ. ಈ ಒಂದು ಭಾರತ ಸಂವಿಧಾನ ದಿನಾಚರಣೆ ಯಾಕೆ ಮಾಡಿದ್ರು ಅಂತಂದ್ರ, ಭಾರತದ ಸಂವಿಧಾನ ಅತ್ಯಂತ ದೊಡ್ಡ ಸಂವಿಧಾನ, ನಮ್ಮ ಒಂದು ವಿಶ್ವದಲ್ಲಿ ಅತ್ಯಂತ ದೊಡ್ಡ ಸಂವಿಧಾನ ಆಗಿದ್ದರಿಂದ ಇದನ್ನ ಇವತ್ತಿನ ದಿವಸ ಅಂಗೀಕಾರ ಮಾಡಿರುವಂತ ದಿನ. ಆದ್ರಿಂದ ನಮಗ ಭಾರತದೊಳಗ ಈ ಒಂದು ಸಂವಿಧಾನಕ್ಕೆ ಅತ್ಯಂತ ಗೌರವವನ್ನ ನೀಡಬೇಕಾಗಿದ್ದಂತ ನಮ್ಮೆಲ್ಲರ ಎಲ್ಲಾ ನಾಗರಿಕರು ಎಲ್ಲರದು ಕರ್ತವ್ಯ ಆಗಿದ್ರಿಂದ ನಾವೆಲ್ಲರೂ ಇವತ್ತು ಆ ಒಂದು ಸಂವಿಧಾನಕ್ಕೆ ನಾವು ಗೌರವ ನಮನವನ್ನ ಸಲ್ಲಿಸಬೇಕು ಅಂತೇಳಿ ಭಾರತ ಸರ್ಕಾರ ಸಂವಿಧಾನ ದಿನಾಚರಣೆಯನ್ನ ಮಾಡಬೇಕು ಅಂತೇಳಿ ಆದೇಶವನ್ನ ಹೊರಡಿಸಿದ. ಅದೇ ರೀತಿಯಾಗಿ ನಾವು ವರ್ಷ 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 ನಾವೇನ್ ಮಾಡ್ತೀವಿ ಅಂದ್ರೆ ನವೆಂಬರ್ 26ರಂದು ನಾವು ಸಂವಿಧಾನ ದಿನಾಚರಣೆಯನ್ನ ಮಾಡ್ತೀವಿ. ಪ್ರತಿಯೊಬ್ಬರಿಗೂ ಸಮಾಜದಲ್ಲಿರುವಂತ ಎಲ್ಲಾ ನಾಗರಿಕರಿಗೂ ಎಲ್ಲಾ ಮಕ್ಕಳಿಗೂ ಕೂಡ ಒಂದು ಹಕ್ಕನ್ನ ನಮ್ಮ ಸಂವಿಧಾನದಲ್ಲಿ ತೋರ್ಪಟ್ಟಿದ್ದಾರೆ. ಏನು ಅಂತಂದ್ರೆ, ಗರ್ಭದೊಳಗಿರುವಂತ ಮಗುವಿಗೂ ಕೂಡ ಒಂದು ಹಕ್ಕೈತಿ, ಜನಿಸುವ ಹಕ್ಕು ಐತಿ. ಆ ಮಗು ಆದ ಮೇಲೆ ಅದಕ್ಕೆ ಮಾತನಾಡುವ ಹಕ್ಕೈತಿ, ಶಿಕ್ಷಣದ ಹಕ್ಕು ಐತಿ. ಅದೆಲ್ಲವನ್ನ ಈ ನಮ್ಮ ಸಂವಿಧಾನದೊಳಗ ನಮಗೆ ಲಿಖಿತ ರೂಪದಲ್ಲಿ ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಅಂತೇಳಿ ನಾವು ಇಂಗ್ಲಿಷ್ ನಲ್ಲಿ ಹೇಳ್ತೀವಿ. ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಅತ್ಯಂತ ದೊಡ್ಡವಾದಂತ ಕಾನ್ಸ್ಟಿಟ್ಯೂಷನ್ ಇರುವುದು ನಮ್ಮ ಭಾರತ ದೇಶದ್ದು. ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕನ್ನು ನಾವು ಮತ ಹಕ್ಕನ್ನು ಚಲಾಯಿಸೋದಿರ್ಬೋದು, ಮಾತನಾಡುವ ಹಕ್ಕು ಅಂತ ಇರಬಹುದು, ಅಥವಾ ಓದುವ ಹಕ್ಕು ಇರಬೇಕು. ಇಂಥ ಎಲ್ಲ ಹಕ್ಕುಗಳನ್ನು ನಮ್ಮ ಸಂವಿಧಾನದ ಪೀಠಿಕೆ ಒಳಗ, ನಮ್ಮ ಸಂವಿಧಾನದ ಪುಸ್ತಕದಲ್ಲಿ ಇದನ್ನ ಲಿಖಿತ ರೂಪದೊಳಗ ಬರ್ದೆ. ಇವಾಗೂ ಕೂಡ ನಾವು ಆ ಸಂವಿಧಾನ ಪುಸ್ತಕವನ್ನ ದೆಹಲಿಯ ಒಂದು ಸಂಸತ್ ಭವನದಲ್ಲಿ ಆ ಹೀಲಿಯಂ ಅನ್ನೋ ಒಂದು ಕೆಮಿಕಲ್ ಅನ್ನ ಹಾಕಿ ಆ ಪುಸ್ತಕವನ್ನ ಈಗಲೂ ಕೂಡ ಅದನ್ನ ಲೈಬ್ರರಿಯಲ್ಲಿ ಗ್ರಂಥಾಲಯದೊಳಗ ಅದನ್ನ ಇಟ್ಟಿದ್ದಾರೆ. ಅದರ ಒಂದು ಭಾಗವಾಗಿ ನಮಗ ಪೀಠಿಕೆಯ ಒಂದು ನಮಗೆ ಒಂದು ಇದನ್ನ ಕೊಟ್ಟಿದ್ದಾರೆ. ಆ ಪೀಠಿಕೆಯನ್ನ ನಾವು ನಮ್ಮ ನಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಅಥವಾ ನಮ್ಮಲ್ಲಿರುವಂತ ನಾಗರಿಕರುಗಳಲ್ಲಿ ಅಥವಾ ಮುಂಬರುವ ಪೀಳಿಗೆಗಳಲ್ಲಿ ನಾವು ಏನಂತ ಅವರಿಗೆ ಹೊರಡಿಸ್ಬೇಕು ಅಂತಂದ್ರೆ, ಅವರಿಗೂ ಕೂಡ ಸಂವಿಧಾನದ ಬಗ್ಗೆ ಗೌರವ ಇರಬೇಕು, ಯಾರೂ ಸಂವಿಧಾನವನ್ನ ಅವಮಾನ ಮಾಡಬಾರದು ಅನ್ನೋದನ್ನ ನಾವು ಮುಂಬರುವ ಪೀಳಿಗೆಗಾಗ್ಲಿ ಅಥವಾ ಈಗಿರುವಂತ ಪೀಳಿಗೆಗಳಿಗಾಗಿ ನಾವು ತಿಳಿಸಬೇಕು ಅನ್ನೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಹಾಗೂ ಜವಾಬ್ದಾರಿ ಆಗಿರುತ್ತೆ. ಆದ್ರಿಂದ ಈ ಸಂವಿಧಾನ ದಿನಾಚರಣೆಯನ್ನ ನಾವು ಅತ್ಯಂತ ನಮ್ಮಲ್ಲಿ ಈಗ ನಮ್ಮ ಸಮಾಜದಲ್ಲಿ ಇರುವಂತ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಒಂದು ಈ ಮೂರು ಅಂಗಗಳ ನಡುವೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಶಾಸಕಾಂಗ, ಕಾರ್ಯಾಂಗ ಅಂದ್ರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ, ಶಾಸಕಾಂಗ ಅಂದ್ರೆ ನಮ್ಮ MLAಗಳು ಇರುವಂತ ಒಂದು ವ್ಯಾಪ್ತಿ, ಹಾಗೂ ನ್ಯಾಯಾಂಗ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಏನಾದ್ರೂ ತಪ್ಪು ಮಾಡಿದಲ್ಲಿ ನ್ಯಾಯವಂತ ನೀಡುವಂತ ಅಥವಾ ಶಿಕ್ಷೆಯನ್ನ ನೀಡುವಂತ ಒಂದು ಈ ಅಂಗಗಳ ಅಧೀನದೊಳಗ ನಾವೆಲ್ಲರೂ ಕೆಲಸ ಮಾಡ್ತೀವಿ. ಆದ್ದರಿಂದ ನಾವೆಲ್ಲರೂ ಇಲ್ಲಿ ನೆರೆದು ಈ ಒಂದು ಸಂವಿಧಾನ ದಿನಾಚರಣೆಯನ್ನ ಅತ್ಯಂತ ಅದ್ದೂರಿಯಾಗಿ ಮಾಡಿದ್ದೀವಿ. ತಾವೆಲ್ಲರೂ ಮುಂದಿನ ತಮ್ಮ ತಮ್ಮ ಮಕ್ಕಳಿಗಾಗಲಿ ಅಥವಾ ತಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗಾಗಲಿ ಈ ಒಂದು ಸಂವಿಧಾನ ಕುರಿತು ಅವ್ರಿಗೂ ಕೂಡ ತಿಳಿಸಿ ಹೇಳಿ, ಆ ಒಂದು ಪೀಠಿಕೆಯ ಕುರಿತು ಅವರಿಗೆ ವಿಷಯ ವಿಚಾರಗಳನ್ನ, ಒಳ್ಳೆಯ ವಿಷಯ ವಿಚಾರಗಳನ್ನ, ಅಂಬೇಡ್ಕರ್ ರವರ ತತ್ವಗಳನ್ನ, ಅಂಬೇಡ್ಕರ್ ಅವರು ಇದಕ್ಕೆ ಎಷ್ಟಂತ ಕಷ್ಟಪಟ್ಟರು ಈ ಒಂದು ಸಂವಿಧಾನ ಒಂದು ರೂಪರೇಷೆಯನ್ನ ಮಾಡುವುದಕ್ಕೆ ಆಗ್ಲಿ ಅಥವಾ ಅದನ್ನ ಅಂಗೀಕರಣ ಮಾಡೋದಕ್ಕಾಗ್ಲಿ ಎಷ್ಟೊಂದು ಜನ ಗಣ್ಯರು, ಹಿರಿಯ ಗಣ್ಯರು ಪ್ರಯತ್ನವನ್ನ ಮಾಡಿದ್ರು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ತದನಂತರ ಮಾತನಾಡಿದ ದಲಿತ ಮುಖಂಡರು ಮೈಲಾರಪ್ಪ ಮಾದರ ಮಾತನಾಡಿ, ಸಂವಿಧಾನ ಎಲ್ಲರಿಗೂ ಸಮಾನದ ಹಕ್ಕು ಕೊಟ್ಟಿದ್ದು ಈ ಹಿಂದೆ ಅನೇಕ ಇತಿಹಾಸ ಪುಟವನ್ನ ತಿರುಚಿ ನೋಡಿದ್ರೆ ಮಹಿಳೆಯರಿಗೆ ಮತದಾನದ ಹಕ್ಕು, ನೌಕರಿ ಹಕ್ಕು ಮತ್ತು ಶಿಕ್ಷಣದ ಹಕ್ಕನ್ನ ನಮಗೆ ಕೊಟ್ಟಿದ್ದು ನಮ್ಮ ಸಂವಿಧಾನ, ನಮ್ಮ ದೇಶದ ಸಂವಿಧಾನ ಅತ್ಯಂತ ಶ್ರೇಷ್ಠ ಸಂವಿಧಾನ ಅಂತ ಮಾತನಾಡಿದರು.
ಬೆಳವಣಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ ಹಾಗೂ ಇರ್ತಕ್ಕಂಥ PDO ಅವರೇ, ಕಾರ್ಯದರ್ಶಿಗಳೇ, ಎಲ್ಲ ಅಧಿಕಾರಿಗಳೇ ಹಾಗೂ ಸರ್ವ ಸದಸ್ಯರೇ ಮತ್ತು ಗ್ರಾಮದ ಯಾವತ್ತು ಸಹೋದರರೇ, ಇಲ್ಲಿವರೆಗೂ ಈ ಭಾರತದ ಸಂವಿಧಾನ ಒಂದು ಪೀಠಿಕೆಯ ಬಗ್ಗೆ ಸವಿಸ್ತಾರವಾಗಿರ್ತಕ್ಕಂಥ ಮಾಹಿತಿಯನ್ನು ಮೇಡಮ್ ಅವರು ಎಲ್ಲರಿಗೂ ಹೇಳಿದರು. ಇದು ಒಂದು ನವೆಂಬರ್ ತಿಂಗಳ 26ನೇ ತಾರೀಕು 1949ನೇ ಇಸ್ವಿಯೊಳಗೆ ಇದು ಸ್ವಾತಂತ್ರ್ಯ ಸಿಕ್ಕ 2 ವರ್ಷದ ಮೇಲೆ ಈ ಒಂದು ಸಂವಿಧಾನವನ್ನು ನಮ್ಮ ದೇಶದ
ಹಲೋ.
ಎಲ್ಲ ಜನರು ಕೂಡ ಸಮಾನ ಒಂದು ಅವಕಾಶ ಸಿಗಬೇಕಂತ ಹೇಳಿ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದರು.
ಹಲೋ. 2 ನಿಮಿಷ ತಡಿ, ವಾಪಸ್ ಮಾಡ್ತೀನಿ. ಹ್ಞೂ, ಸರಿ.
ಅವರ ಬರೆದ ಸಂವಿಧಾನವನ್ನು ಆಧರಿಸಿ ನಮ್ಮ ರಾಷ್ಟ್ರೀಯ ಧುರೀಣರು ಅವತ್ತಿನ ದಿವಸ ಎಲ್ಲರಿಗೊಂದು ಸಿಗತಕ್ಕಂಥ ಸಮಾನ ಅವಕಾಶಕ್ಕೆ ಒಪ್ಪಿಗೆ ಕೊಟ್ಟರು. ಒಪ್ಪಿಗೆ ಕೊಟ್ಟ ಮ್ಯಾಗ ಅದು ನಮ್ಮ ಸಂವಿಧಾನದೊಳಗೆ ಒಂದು ಕಾನೂನಾಗಿ ಮಾರ್ಪಾಟಾದ ಮ್ಯಾಗ ಇಲ್ಲಿಯವರೆಗೂ ಕೂಡ ನಾವು ಅದನ್ನು ಪಾಲಿಸ್ಕೊಂತ ಬಂದೀವಿ. ಮುಂದಾದರೂ ಕೂಡ ನಾವು ಅದನ್ನು ಪಾಲನೆ ಮಾಡಬೇಕು, ಮಾಡ್ತೀವಿ ಅಂತ ಎಲ್ಲರೂ ನಾವು ಇದ್ರ ಬಗ್ಗೆ ಹೇಳಿ ಇದನ್ನು ಇವತ್ತು ನಾವು ಕೇವಲ ಇದನ್ನು ಆಚರಿಸೋದು ಅಷ್ಟೇ ಅಲ್ಲ, ದಿನನಿತ್ಯನೂ ಕೂಡ ನಾವು ಈ ಒಂದು ಗ್ರಾಮ ಪಂಚಾಯತಿ ಮಟ್ಟದೊಳಗಿರ್ಬೋದು, ಒಂದು ಅವ್ರು ಹೇಳ್ದಂಗೆ ಶಾಸಕಾಂಗದೊಳಗೆ ಪ್ರತಿ ವೇಳೆಯೊಳಗೂ ಈ ಒಂದು ವಿಚಾರವನ್ನು ನಾವು ನೆನಪಿನಲ್ಲಿಟ್ಟುಕೊಂಡು ಕಾರ್ಯಾಂಗನೂ ಆಡಳಿತ ಮಾಡಬೇಕು, ಶಾಸಕಾಂಗನೂ ಅದ್ರ ಬಗ್ಗೆ ನಡಿಬೇಕು, ನ್ಯಾಯಾಂಗನೂ ಅದ್ರ ಬಗ್ಗೆ ಒಂದು ಅದನ್ನು ತಿಳಿ ಹೇಳ್ಬೇಕಂತ ತಿಳ್ಕೊಂಡು ಹೇಳಿ ಈ ಕಾರ್ಯಕ್ರಮಕ್ಕೆ ನಮಗೆ ಮಾತಾಡೋಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಅಭಿನಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಇದೇ ಸಂದರ್ಭದಲ್ಲಿ ಬೆಳವಣಿಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಶಿಲ್ಪಾ ಕವಲೂರು, ಅಧ್ಯಕ್ಷರು ಪ್ರವೀಣ್ ಮಾಡೋಳ್ಳಿ, ಉಪಾಧ್ಯಕ್ಷರು ರೇಣುಕಾ ಕರ್ಕಿಕಟ್ಟಿ, ಸದಸ್ಯರು ಆದ ರಾಜೇಗೌಡ ಪಾಟೀಲ್, ಬಸವರಾಜ ಜಕನೂರ ಊರಿನ ಮುಖಂಡರು ಭಾಗವಹಿಸಿದ್ರು. ವರದಿ ರಮೇಶ್ ನಂದಿ.